ಫ್ರೆಂಡ್ಸ್, ಇಲ್ಲಿ ನೋಡಿ, ಈಗ ನೀರು ಬಿಟ್ಟಿರ್ತೀವಲ್ಲ, ಈ ಗಿಡ ಐತಲ್ಲ ಇಲ್ಲಿ, ಇದು ಕೊರಿತೆ ನೀರು ಸಿಕ್ಕಾಪಟ್ಟೆ ಕೊರೆದು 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 ಏನಾಗ್ಬಿಡುತ್ತೆ, ಗಿಡ ಹಿಂಗೆ ಹಿಂಗೆ ಮಕ್ಕೊಂಬಿಡುತ್ತೆ. ಅದಕ್ಕೆ ನಾವೇನು ಮಾಡೋಕೆ ಮೊಗ್ಲ ಈ ಥರ ಸಲಿಕೆ ಇಡ್ಬೇಕು, ಇಲ್ಲಪ್ಪ ಅಂದ್ರೆ ಮಣ್ಣು ಹಾಕ್ಬೇಕು. ನಮಸ್ಕಾರ ದೇವರು. ನೋಡಿ, ಸೂರ್ಯೋದಯ ಆಗ್ತಾಯಿದೆ ಇವಾಗ, ಸಖತ್ತಾಗಿ ಕಾಣ್ತಾ ಇದೆಯಲ್ಲ. ಹೇಗೆ ಕಾಣ್ತಾಯಿದೆ ನೋಡಿ, ಬುಡಕ್ಕೆ ಮೆಕ್ಕೆಜೋಳದ್ದು ಯಾವ ಥರ ಸಿನ್ರಿ ಕಾಣ್ತದೆ ಅಂತ. ಅಲ್ಲಿ ಪ್ಯಾನ್ ತಿರುಗ್ತಾ ಇದೆ, ಸಖತ್ ಸಕ್ಕತ್ತಾಗಿ ಕಾಣ್ತೈತಲ್ಲ. ಇದು ಮುಂಜಾನೆಯದ ಶುಭಾಶಯ ನಿಮಗೆಲ್ಲರಿಗೂ. ನೋಡಿ ಆಗಿದೆ, ಇಲ್ಲಿ ಗಳೆ ಗಳೆ ಆಗೋಕಂತೈತಿ ಇವಾಗ. ಸಿನ್ರಿ ಸ ಬ್ಯಾಕ್ ಸುಂದರವಾದ ಸಿನ್ರಿ. ಈಗ ನೋಡಿ, ಈಗ ಹಿಂಗೆ ಕಾಣಿಸುತ್ತಲ್ಲ, ಸಖತ್ ಕಾಣಿಸುತ್ತೆ. ಸರ್ಕಲ್ ಕೆಲಸ ಮಾಡಕತ್ತೀವಿ ಇವತ್ತ. ಹ್ಞೂ ಏನು ಮಾಡತ್ತಿರಲೇ ಹುಡ್ರ? ಹಾಂ ಹಾಂ ಜಜ್ಜಾಕತ್ರಿ. ಇದು ಮುಚ್ಚಿರ ನೀಲಿ ಯಾಕೆ ಇಲ್ಲಿ ಯಾಕೆ ಮುಚ್ಚಿದೆ? ಹ್ಞೂ ಹಾಕ್ರಿ ಹಾಕ್ರಿ, ಬಿಡು ಬಿಡು. ಹಲೋ ಹಾಯ್ ನಮಸ್ಕಾರ ದೇವರು, ನೀವು ಹೇಗಿದ್ದೀರಾ? ನಾ ಚೆನ್ನಾಗಿದ್ದೀನಿ. ಮುಂಜು ಮುಂಜಾನೆ ಮೆಕ್ಕೆಜೋಳಕ್ಕೆ ನೀರು ಹಾಸ್ತಾ ಇದ್ದೀವಿ. ಹಾಂ,
ನೀರ್ಲಿಂದ ಇದ್ದ ಹೋಗಿ ಬರ್ತಾನ ಹೋಗಿ ಬರ್.
ನೀರ್ಲಿಂದ ಹೊಗೆ ಯಾಕೆ ಬರ್ತವೆ ಗೊತ್ತಾ? ಭೂಮಿಯಲ್ಲಿ ಇರುತ್ತಲ್ಲ ನೀರಿದೆ, ಮ್ಯಾಕ್ ಬಂದಿರ್ತೈತಲ್ಲ, ಮ್ಯಾಕ್ ಬಂದು ಈಗ ಇದು ನೆಲ ತಂಪಾಗಿಬಿಟ್ಟಿರ್ತೈತೆ ಸಿಕ್ಕಾಪಟ್ಟೆ.
ಹ್ಞೂ
ಇವಾಗ ಮಂಜು ಬಿದ್ದೈತಲ್ಲ, ಅದಕ್ಕೆ ತಂಪಾಗಿಬಿಟ್ಟಿರ್ತೈತೆ ಚಳಿ ಇರೋದ್ರಿಂದ. ಅದೇನಾಗತ್ತಪ್ಪ ಅಂತಂದ್ರೆ, ಇದು ತಂಪಂದಕ್ಕೆ ಬಿದ್ದುಗಟ್ಟೆ ಬಿಸಿದು ಏನಾಗುತ್ತೆ, ಅದು ನೀರು ಆವಿ ಹಾಕೊಂತ ಬಿಡುತ್ತೆ ಮ್ಯಾಕ.
ಹ್ಞೂ.
ಅದ ಹೊಗಿನ ಆವಿಯಾಗಿ ನೀರು ನೀರು ಆಗತ್ತೆ ಅಷ್ಟೆ.